ಸರ್, ದಿನೇ ದಿನೇ ಮಂಡ್ಯ ಲೋಕಸಭಾ ಚುನಾವಣೆ ಒಂದು ರಂಗೇರ್ತಾ ಇದೆ. ಸಾಕಷ್ಟು ಜಿದ್ದಾಜಿದ್ದಿಯಿಂದ ಕೂಡಿದೆ ಒಂದು ಮಂಡ್ಯ ಲೋಕಸಭಾ ಕ್ಷೇತ್ರ. ಮುಖ್ಯವಾಗಿ ಕುಮಾರಸ್ವಾಮಿ ಅವ್ರನ್ನ ಹಣಿಲಿಕ್ಕೆ ಅವ್ರನ್ನ ಹಾಸನ ಜಿಲ್ಲೆಯಿಂದ ಬಂದವರು, ಹೊರಗಿನವರು ಅಂತ ಸಾಕಷ್ಟು ಬಿಂಬಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಸರ್, ನಾವು ಯಾರೇ ಆಗಲಿ ನಾವು ಭಾರತದ ಸಂವಿಧಾನಕ್ಕೆ ಅನುಗುಣವಾಗಿ ನಡಿಬೇಕಾಗಿರ್ತಕ್ಕಂಥವ್ರು ಮತ್ತು ಭಾರತ ಒಕ್ಕೂಟ ವ್ಯವಸ್ಥೆಯನ್ನು ಅಪ್ಪಿಕೊಂಡಿರ್ತಕ್ಕಂತಹ ರಾಷ್ಟ್ರ ಮತ್ತು ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡಿರ್ತಕ್ಕಂತಹ ರಾಷ್ಟ್ರ. ಭಾರತದ ಸಂವಿಧಾನ ಭಾರತದ ಪ್ರಜೆ ಎಲ್ಲಿ ಬೇಕಾದರೂ ಕೂಡ ತಾನು ಇಷ್ಟಪಟ್ಟಂತಹ ಕ್ಷೇತ್ರದಲ್ಲಿ ಲೋಕಸಭೆಗೆ ಸಂಬಂಧಪಟ್ಟಂತೆ ಚುನಾವಣೆಗೆ ಸ್ಪರ್ಧಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದರ ಅಡಿಯಲ್ಲಿ ಕುಮಾರಸ್ವಾಮಿಯರವರು ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ನಾನು ಇಲ್ಲಿ ಒಂದು ಅಂಶವನ್ನು ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀನಿ. ನಾನು ಕುಮಾರಸ್ವಾಮಿ ಪರವಾಗಿ ಆಗಲಿ ಅಥವಾ ಕಾಂಗ್ರೆಸ್ ಪಕ್ಷದ ಪರ ಪರವಾಗಿ ಆಗಲಿ ನಾನು ಯಾವುದೇ ರೀತಿಯಾದಂತಹ ಆಸಕ್ತಿಯನ್ನು ಹೊಂದಿಲ್ಲ. ನೀವು ಕೇಳಿದ ಪ್ರಶ್ನೆಗಷ್ಟೇ ನಾನು ಉತ್ತರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಕುಮಾರಸ್ವಾಮಿಯರವರು ಹೊರಗಿನಿಂದ ಬಂದವರು ಅಂತ ಏನು ಆರೋಪ ಮಾಡ್ತಾ ಇದ್ದಾರೆ, ಅವರ ಪಕ್ಷದ ಹಿರಿಯರು ಯಾರ್ಯಾರು ಹೊರಗಿನಿಂದ ಬಂದು ಕರ್ನಾಟಕದಲ್ಲಿ ಸ್ಪರ್ಧೆ ಮಾಡಿದರು ಅನ್ನುವಂತಹ ಒಂದು ಇತಿಹಾಸವನ್ನು ತೆಗೆದು ನೋಡಿದ ತೆಗೆದು ನೋಡಿದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂತಹ ಶ್ರೀಯುತರಾದಂತಹ ಶ್ರೀಮತಿ ಇಂದಿರಾ ಗಾಂಧಿಯವರು ಉತ್ತರ ಭಾರತದವರು, ನಮ್ಮ ಕರ್ನಾಟಕದ ಮಂಗಳೂರಲ್ಲಿ ಬಂದು ಸ್ಪರ್ಧೆ ಮಾಡ್ತಾರೆ. ಶ್ರೀಮತಿ ಸೋನಿಯಾ ಗಾಂಧಿಯವರು ನಮ್ಮ ಬಳ್ಳಾರಿಯಲ್ಲಿ ಬಂದು ಸ್ಪರ್ಧೆ ಮಾಡ್ತಾರೆ. ಶ್ರೀಯುತ ರಾಹುಲ್ ಗಾಂಧಿಯವರು ಕೇರಳದ ವಯನಾಡಿನಲ್ಲಿ ಹೋಗಿ ಸ್ಪರ್ಧೆ ಮಾಡ್ತಾರೆ. ಇವಾಗ ಅದೇ ಪಕ್ಷದವರು ಕುಮಾರಸ್ವಾಮಿ ಅವರು ಹಾಸನದಿಂದ ಬಂದು ಮಂಡ್ಯಕ್ಕೆ ನಿಂತಿದ್ದಾರೆ, ಮಂಡ್ಯದಲ್ಲಿ ನಿಂತು ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡಿದರೆ ಹಾಸ್ಯಾಸ್ಪದ ಅಂತ ಅನಿಸುತ್ತೆ ನನಗೆ ವೈಯಕ್ತಿಕವಾಗಿ. ಆದರೆ ಇಲ್ಲಿ ಅವರು ಸ್ಥಳೀಯರು ಅಥವಾ ಹೊರಗಿನವರು ಅನ್ನುವಂಥದ್ದು ಪ್ರಶ್ನೆ ಅಲ್ಲ, ಯಾರು ಹಿತವರು ಅನ್ನುವಂಥದ್ದಷ್ಟೇ ಪ್ರಶ್ನೆ. ಸ್ಪರ್ಧೆಯಲ್ಲಿರ್ತಕ್ಕಂಥದ್ದು ಯಾರು ಹಿತವರು, ಇಬ್ಬರಲ್ಲಿ ಯಾರು ಹಿತವರು ನಮಗೆ ಅನ್ನುವಂಥದ್ದನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕಷ್ಟೇ ಚುನಾವಣೆ ಕಣ ಇರ್ತಕ್ಕಂಥದ್ದು. ಚುನಾವಣೆ ಕಣದಲ್ಲಿ ಆರೋಪಗಳು ಪ್ರತ್ಯಾರೋಪಗಳು ಇರ್ತವೆ. ಹೊರ ಕುಮಾರಸ್ವಾಮಿಯವರನ್ನು ಹಣಿಯೋದಕ್ಕೆ ಬಹಳಷ್ಟು ವಸ್ತು ವಿಷಯಗಳಿವೆ. ಹೊರಗಿನವರು ಅನ್ನುವಂತಹ ಒಂದು ಅಸ್ತ್ರ ಮಂಡ್ಯದಲ್ಲಿ ಕೆಲಸ ಮಾಡುತ್ತಾ ಅನ್ನುವಂತಹದ್ದು ನನಗೇನೋ ಅನುಮಾನ.